ಕೆಲಸ ಐತಿ ನಂದು ಬೆಳಗ್ಗೆಯಿಂದ ಟೈಮು ಭಾಳ ಕೆಲಸ ಐತಿ. ಅಂಥದ್ರಾಗ ಇದು ಹೊಸ ಸ್ಟಾಕ್ ತರಿಸಿದೆ. ಇದು ಒಬ್ರಿಗೆ ರೀ, ಇದು ಇಷ್ಟು ಸೀರೆ ಒಬ್ಬರೇ ಆರ್ಡರ್ ಮಾಡ್ಕೊಂಡಿದ್ರು. ನನ್ನ ಕಡೆ ಅದು ಇತ್ತು, ಕಡಿಮೆ ಇತ್ತು ಸ್ಟಾಕು. ಹಾಗಾಗಿ ಮತ್ತೆ ಹೊಳ್ಳಿ ಅವ್ರು ಕೇಳಿದ್ನ ನಾನು ಹೇಳಿಬಿಟ್ಟು ಮತ್ತೆ ಹೊಳ್ಳಿ ತರ್ಸ್ಕೊಂಡೀನಿ. ಇದು ಇವತ್ತು ಕಳಿಸ್ಬೇಕು ರೀ. ಅಷ್ಟನ್ನು ಒಂದ್ಸರಿ ಓಪನ್ ಮಾಡಿ ಎಲ್ಲನೂ ಚೆಕ್ ಮಾಡಿ ಕಳಿಸ್ಬೇಕು ಇವತ್ತು ಇದನ್ನು. ಎಷ್ಟು 12 ಸಾರಿ ರೀ ಒಬ್ರಿಗೆ ಬೇಕಾವು. ಅವ್ರಿಗೇನೋ ಮನೆ ಒಳಗೆ ಮತ್ತು ಬೇರೆ ತಮ್ಮ ಊರೊಳಗೆ ಹಳ್ಳಿ ಒಳಗೆ ಸೇಲ್ ಮಾಡಕ್ಕೆ ಬೇಕಂತ. ಸ್ನೇಹಿತರೆ, ಈಗ ನೋಡ್ರಿ ನಮ್ಮ ಮನೆ ಟೈಮ್ ನೋಡ್ರಿ 10:30 ಐತಿ. ಇವತ್ತು ತನುಗ ಕೆಮ್ಮು ಅದು ಜಾಸ್ತಿ ಇರೋದಕ್ಕೆ ಕ್ಲೈಮೇಟ್ ಫುಲ್ ಮಾಡಾಗೈತಿ. ಹಂಗಾಗಿ ಬ್ಯಾಡ ಅಂತೇಳಿ ಬಿಡಿಸ್ಕೊಂಡೀನಿ, ಮನೆಗೆ ಇಟ್ಕೊಂಡೀನಿ. ಇವು ಒಂದಿಷ್ಟು ಆರ್ಡ್ರ್ ಇದ್ವು, ಎಮರ್ಜೆನ್ಸಿ ಇದ್ದು ರೀ. ಇವೆಲ್ಲ ಎರಡೆರಡು ಎರಡೆರಡು ಸೀರೆ ಇದ್ದಿದ್ವು. ಇದು ಮೇಲಿದು 3 ಸೀರೆ ಇದೆ, ಉಳಿದಿದ್ದು 2 1 ಹಿಂಗಿದ್ದು. ಇನ್ನಿಷ್ಟು ಪ್ಯಾಕ್ ಮಾಡಿದೆ ಈಗ ಕೂತು. ಇದನ್ನು ನಂಗೆ ಪ್ಯಾಕ್ ಮಾಡಕ್ಕೆ ಬರವಲ್ದು ರೀ. ಇದಿಷ್ಟು ಸೆಟ್ನ ಒಬ್ಬರಿಗೆ ಕಳ್ಸೋದು. ಹಾಗಾಗಿ ಯಜಮಾನ್ ನಾ ಬಂದು ಮಾಡ್ತೀನಿ, ಜಸ್ಟ್ ಅದಕ್ಕೆ ಅಡ್ರೆಸ್ ಅದನ್ನೆಲ್ಲ ಬರೆದು ಯಾವ್ಯಾವ ಅಂತೇಳಿ ಎತ್ತಿ ಇಟ್ಟಿರು ಅಂತಂದ್ರೆ, ಹಾಗಾಗಿ ಅದನ್ನೆಲ್ಲ ಬರ್ದು ಇಟ್ಟಿನ್ರಿ. ಇದನ್ನು ಒಂದು ಫುಲ್ಲು ಕ್ಲೋಸ್ ಮಾಡಬೇಕು, ಮಾಡಿ ಪ್ಯಾಕ್ ಮಾಡಬೇಕು. ಇವು ಎಲ್ಲ ಇವು ರೀ ಹಳ್ಳಿ ಆರ್ಡ್ರ್. ಇವೆಲ್ಲ ಪೋಸ್ಟ್ ಆಫೀಸಿಗೆ ಹೋಗ್ಬೇಕು, ಇವಕ್ಕೆ ಕೊರಿಯರ್ ಹೋಗಲ್ಲ. ಹಾಗಾಗಿ ಸಪ್ರೇಟ್ ಮಾಡೀನಿ. ಇನ್ನು ಕೊರಿಯರ್ ಇವೆಲ್ಲ ನೀನು ಕಳ್ಸೀವಿ. ಇವು ಇಷ್ಟು ಹಳ್ಳಿಗೆ ಹೋಗ್ಬೇಕು ರೀ. ಹಾಗಾಗಿ ಇವತ್ತು ಯಜಮಾನ್ರು ಇವನ್ ಫಸ್ಟ್ ಪೋಸ್ಟಿಗೆ ಹಾಕಿ ಆಮೇಲೆ ಇದನ್ನ ಕೊರಿಯರ್ಗೆ ಹಾಕ್ತೀನಿ. ಕೊರಿಯರ್ ಆಫೀಸಿಂದ ನಡಿತೈತೆ ರೀ ನಮ್ಗೆ, ಸಂಜೆವರೆಗೂ ನಾವು ಹೋಗಿ ಹಾಕ್ಬೋದು. ಇವು ಪೋಸ್ಟ್ ಆಫೀಸನ್ನ ರೀ ಕರೆಕ್ಟ್ ಟೈಮಿಗೆ ಹೋಗ್ಬಿಡ್ಬೇಕು, ಇಲ್ಲಾಂದ್ರೆ ಕ್ಲೋಸ್ ಆಗ್ಬಿಡ್ತೈತಿ. ಹಾಗಾಗಿ ಇವತ್ತು ಬಂದು ಇವನ್ನ ಹಾಕ್ತೀನಿ ಅಂದಾರ. ನೆಕ್ಸ್ಟು ಕೆಲಸ ಮಾಡ್ಬೇಕು ರೀ ಈಗ. ಇವತ್ತು ದೇವ್ರಿಗೆ ಪೂಜೆನೂ ಮಾಡಿಲ್ಲ ರೀ ನಾನು. ಜಳಕ ಮಾಡಿ ಇವನ್ನ ನೋಡ್ಕೊತ ಕುಂತ್ಬಿಟ್ಟೆ ಪ್ಯಾಕ್ ಮಾಡ್ಕೊತ. ಅವ್ರು ಬಂದಾಗ ಒಮ್ಮೊಮ್ಮೆ ಅರ್ಜೆಂಟ್ ಮಾಡಿ ಅಡ್ರೆಸ್ ಬರೆಯೋದು ಪ್ಯಾಕ್ ಮಾಡೋದು ಮಾಡಕತ್ತೀನಿ, ಕನ್ಫ್ಯೂಸ್ ಮಾಡ್ಕೊಂಡು ಏನಾರು ಎಡವಟ್ಟು ಮಾಡಿರ್ತೀನಿ. ಈಗ ನೋಡ್ರಿ ಹಂಗಾತು, ಒಂದು ಕವರ್ ವೇಸ್ಟ್ ಮಾಡಿದೆ. ಪಾಪ ಒಬ್ಬರು ಕಸ್ಟಮರಿಗೆ 2 ಸೀರೆ ಒಂದು ಬ್ಲೌಸ್ ಆರ್ಡ್ರ್ ಮಾಡ್ಯಾರ. ನನ್ನ ಗಮನ ಇಲ್ದನ 2 ಸೀರೆ ಹಾಕಿ ಪ್ಯಾಕ್ ಮಾಡಿಬಿಟ್ಟೇನಿ. ಹಾಗಾಗಿ ಮತ್ತೆ ನೆನ್ಪು ಮಾಡಿಕೊಂಡು ತೆಗೆದು ಇದನ್ನು ಕಟ್ ಮಾಡಿ ಸೀರೆ ತೆಗೆದು ವಾಪಸ್ಸು ಬ್ಲೌಸ್ ಪೀಸ್ ಸಮೇತ ವಾಪಸ್ ಇಟ್ಟೆ. ಇದ ರೀ ಅದು 2 ಸೀರೆ ಒಂದು ಬ್ಲೌಸ್. ಮನೆ ನೋಡ್ರಿ ಹೆಂಗೈತಿ. ಇದಿಷ್ಟು ಈಗ ಎತ್ತಿಟ್ಟು ಕೆಲಸ ಚಾಲೂ ಮಾಡ್ಬೇಕು. ಇವತ್ತು ನಾನು ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡಿಲ್ಲ ರೀ, ಡೈರೆಕ್ಟ್ ಅಮ್ಮುಷಾರು ಮಾಡಿಟ್ಬಿಟ್ಟೀನಿ ಇವತ್ತೊಂದು ದಿವಸ. ನಮ್ಮ ಮನ್ವಿತಿಗ ಇಷ್ಟು ವರ್ಷದಾಗ ಅವನದು LKG UKG first standard second standard ಮತ್ತು ಅರ್ಧ ವರ್ಷ ಬಂತು. ಫಸ್ಟ್ ಟೈಮ್ ಅನ್ನ ಸಾರು ಕಟ್ಟೀನಿ ಇವತ್ತು ಬಾಕ್ಸಿಗೆ. ಒಟ್ಟು ಉಣೋದಿಲ್ಲ ಹುಡುಗ, ಅನ್ನ ಸಾರು ಒಯ್ಯಕವಲ್ಲ ಅಂತಾನೆ. ಇವತ್ತು ಕಟ್ಟೀನಿ. ನೀನು ಅದು ಬರೀ ಅದವು ಏನದು ಎಗ್ ರೈಸು, ಫ್ರೈಡ್ ರೈಸು, ಪಲಾವು, ಆ ಬಾತ್ ಈ ಬಾತ್ ಅಷ್ಟೇ ಒಯ್ಯಂಗೆ ರೂಲ್ಸ್ ಇಲ್ಲ, ಅನ್ನ ಸಾರು ಒಯ್ ಇವತ್ತು ಅಂತೇಳಿ ಅನ್ನ ಸಾರು ಮಾಡ್ಕಟ್ಟೀನಿ. ಇನ್ನೊಂದು ನೀನು ರಾತ್ರಿ ಒಂದು ಇನ್ಸಿಡೆಂಟ್ ಆತ್ರಿ ನಮ್ಮ ಮನ್ಯಾಗ. ಯಜಮಾನ್ರು ಯಾವುದು ಚಟ್ನಿ ಮಾಡಿಟ್ಟಿದ್ದಿಲ್ಲ, ನಾನು ಬೈದು ನನಗಂತೇಳಿ ಹವೀಸ ತಂದು ಹವೀಸ ಪುಡಿ ಮಾಡಿಟ್ಟಾರೆ. ನಾನು ಇಟ್ಟು ಮಾಡ್ಕೊಳಕ್ಕೆ ಬೇಸರ ಮಾಡ್ಕೊಂಡಿದ್ದೆ. ಬರೀ ನಾನು ಸೀರೆ, ಬಾಂಡೆ ತಿಕ್ಕ, ಬಟ್ಟೆ ಒಗೆಯ ಇದೇ ಕೆಲಸ ಆಗ್ಬಿಡ್ತೀನಿ. ಇದನ್ನು ರಾತ್ರಿ 11:30 12 ಗಂಟೆವರೆಗೂ ಬಂದು ಊಟ ಮಾಡಿ ಇದನ್ನು ಮಾಡಿದ್ರು. ಇದು ಹವೀಸ್ ಪುಡಿ ಮಾಡಿಟ್ಟಾರ. ನೆಕ್ಸ್ಟ್ ಇಲ್ಲಿ ನೋಡ್ರಿ ಏನಿದೆ, ವಾವ್ ಸೂಪರ್ ಕಡಲೆ ಚಟ್ನಿ ರೀ. ನಮ್ಮ ಮನೆಗೆ ಎಲ್ರಿಗೂ ಇಷ್ಟ ಕಡಲೆ ಚಟ್ನಿ. ನಾನು ಮಾಡಿದ್ದಿಲ್ಲ, ಆಮೇಲೆ ನಾನು ಮಾಡಿದಷ್ಟು ರುಚಿ ಆಗಲ್ಲ ರೀ. ಯಜಮಾನ್ರು ಮಾಡಿದ್ದು ಭಾರಿ ಮಾಡ್ತಾರೆ. ಹಿಂಗೆ ತರ್ತರಿ ಇರಬೇಕು ನೋಡಿಲ್ಲಿ. ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಎಷ್ಟು ಮಸ್ತ್ ಹಾಕ್ಯಾರಂದು. ನಾನು ಮಾಡ್ತೀನಿ, ಟೇಸ್ಟ್ ಇಷ್ಟ ಆಗಲ್ಲ ರೀ. ನಾ ಎಲ್ಲದೂ ಸ್ವಲ್ಪ ಕಡಿಮೆ ಕಡಿಮೆ ಹಾಕ್ಬಿಡ್ತೀನಿ, ಉಪ್ಪು ಖಾರ ಇವೆಲ್ಲ ಹದ ದಿನಸಿ ಎಲ್ಲ. ಅದಕ್ಕೆ ಅದು ಟೇಸ್ಟ್ ಅಷ್ಟು ನಂಗೆ ಸರಿ ಅನ್ಸಲ್ಲ. ಹಂಗಾಗಿ ನಾನು ಅವರ ಹಾಕೋರಿಗೆ ಬಿಟ್ಟಿರ್ತೀನಿ. ಈ ಚಟ್ನಿನ ಮಸ್ತ್ ಹಾಕಿಟ್ಟಾರ, ಬರೀ ಬಾಯಲ್ಲಿ ತಿನ್ನಂಗಾಯ್ತು. ಅವರು ಅಡುಗೆ ಮಾಡಿದ್ರೆ ಭಟ್ ಅಂದ್ರೆ ಭಟ್ರು, ಅವರು ಭಾರಿ ಮಾತ್ರ ಮಾಡ್ತಾರೆ ಅಡುಗೆ ಮಾತ್ರ. ಹಾಗಾಗಿ ಒಂದು ಏನಾರು ಹೋಟೆಲ್ ಇಂಥದ್ದು ಮಾಡೋಣ ಅಂದರೆ ಅದಕ್ಕೆ ಮಾತ್ರ ಮನ್ಸು ಮಾಡವಲ್ರು.
ಏನ್ ಮಮ್ಮಿ?
ಒಬ್ಬನ ಹಾಕಿನಿ ಕಷ್ಟ ಆಗುತ್ತೆ ಅಂತಾರೆ.
ಮಮ್ಮಿ.
ಚಟ್ನಿ ಕಂದ, ನಿಮ್ಮ ಫೇವ್ರೇಟ್ ಕಡಲೆ ಚಟ್ನಿ ಟೇಸ್ಟ್ ನೋಡು.
ಚಿಟ್ಟಿಲ್ಲಿ.
ತಿನ್ನು, ಮಸ್ತ್ ಐತಲ್ಲ? ಅಲ್ಲ, ನಮ್ಮ ತನುಗಂತೂ ಇದ್ದಿದ್ದು ಭಾರಿ ಖುಷಿ ರೀ. ಅನ್ನ ಸಾರ ಬಿಡೋದಿಲ್ಲ ಚಟ್ನಿದ್ರ, ಅನ್ನ ಚಟ್ನಿ ಮಮ್ಮಿ, ಅಮ್ಮು ಚಟ್ನಿ ಮಮ್ಮಿ ಅಂತೈತಿ. ಭಾಳ ದಿನ ಐತ್ರಿ ಆಗಿ ಮಾಡಿಟ್ರು, ಇಷ್ಟು ಮಾಡಿಕೊಟ್ರು ಯಜಮಾನ್ರು. ಏಯ್ ಮುಚ್ಚಳ ಮುಚ್ಚಕ್ಕೆ ಬರಲ್ಲ ನನ್ನ ಬಿಸಿನೀರು ಮೇಲೆ ಕತ್ತಿ.
ಅದನ್ನು ವೇಸ್ಟ್ ಮಂಚಲ್.
ಅದನ್ನ ಚೆಲ್ಲಿ ತಿಕ್ಕಿ ವಾಪಸ್ ಇದು ತುಂಬಿಡ್ತೀನಿ. ಇಷ್ಟ ಐತ್ರಿ. ರೊಟ್ಟಿ ಮಾಡ್ಬೇಕು ನಾನೀಗ. ಪೂಜೆ ಮಾಡಿ ರೊಟ್ಟಿ ಮಾಡ್ತೀನಿ. ಜಳಕ ಮಾಡಿಸಿ ನಡಿ, ಇಷ್ಟು ಕೆಲಸ ಅದಾವ್ರಿ. ಇದು ಮುಗೀತಲ್ಲ ಸಾಕು ನಂಗೆ. ಈ ಕೆಲಸ ಮುಗಿದ್ರೆ ಮನೆ ಕೆಲಸ ಆರಾಮ್ ಮಾಡ್ಕೋತೀನಿ. ಮನೆ ಕೆಲಸ ಎಲ್ಲ ಮಾಡಿ ಈ ಕೆಲ್ಸಕ್ಕೆ ಕುಂದ್ನಂದ್ರೆ ನನಗೆ ಇದು ಪೆಂಡಿಂಗ್ ಆಗ್ಬಿಡ್ತೈತ್ರಿ. ಆಮೇಲೆ ಕಳ್ಸಿದ್ರ ಕಳ್ಸಿದ್ರ ಅಂತೇಳಿ ಹಿಂಗೆ ಕಸ್ಟಮರ್ ಮೆಸೇಜಿಗೆ ರಿಪ್ಲೈ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಫಸ್ಟ್ ಇವ್ರದ್ದು ಮುಗಿಸ್ಕೊತೀನಿ, ಆಮೇಲೆ ಮನೆ ಕೆಲಸ ಮಾಡಿರ್ತೀನಿ.
ಏ ಆಯಿ ದೇವಪ್ಪ ಏ.
ದೇವಪಾಯೇ ದೇವಪಾಯಿ ಆಗಿ ಹೋದ ಹಳ್ಳಿ.
ದಿನೇಶ.
ಮೋಡ ಕವಿದ ವಾತಾವರಣ ಇದ್ದು ಮಳೆ ಬರೋದು ಹೋಗೋದು ಮಾಡತೈತ್ರಿ. ಈಗ ಕರೆಕ್ಟ್ ಟೈಮ್ ನೋಡ್ರಿ, ಕರೆಕ್ಟ್ 3 ಗಂಟೆ ಆಯ್ತು. ನಮ್ದು ಈಗ ಇಲ್ಲೇ 3 ಗಂಟೆ ಆತ್ರಿ. ಬೆಳಗ್ಗೆ ಅನ್ನ ಸಾರು ಉಂಡಿದ್ವಿ. ಹಾಗಾಗಿ ನಿನ್ನೆ ಗಿರಣಿಗೆಲ್ಲ ಹಾಕ್ಸ್ಕೊಂಬಂದಿದ್ದೆ ನಾನು ಎಲ್ಲ ಥರದ ಹಿಟ್ಟನ್ನು. ಅದಕ್ಕೆ ಸ್ವಲ್ಪ ಸಿಟ್ಟಿಗೆ ಎದ್ದು ಇವತ್ತು ಭಾಳ ದಿನ ಐತೆ ಅಂತೇಳಿ ರೊಟ್ಟಿ ಮಾಡತ್ತಾಳೆ ಬಿಸಿ ಬಿಸಿ ಮಾಡಾಕ್ತಾಳ್ರಿ. ಮಾಡಿಲ್ಲ ಆಲ್ರೆಡಿ ತಿಂದು ನೋಡ್ರಿ, ಗಂಗಾ ಆಡ್ಕೊಂಡು ಕುಂತೀನಿ ನಾ. ಬೆಳಗ್ಗೆ ಅನ್ನ ಉಣ್ಸ, ಮಧ್ಯಾಹ್ನ ಅನ್ನ ಉಣ್ಬಾರ್ದು ಅಂತೇಳಿ ಶಿಸ್ತು ನಾಲ್ಕು ರೊಟ್ಟಿ ಕಟ್ತೀವಿ ರೀ. ಸಾರು ಮಾಡಿದ್ಲು ಒಂದು ಕುಕ್ಕರ್ ಸಾರು. ತನ್ಮಯಿ ಇವತ್ತು ಸ್ಕೂಲ್ ಹೋಗಿಲ್ಲ. ತನ್ಮಯಿ ನಾನು ಇಬ್ಬರು ಸೇರಿ ಊಟ ಮಾಡಿದ್ವಿ ರೀ. ರೊಟ್ಟಿ ಭಾರಿ ಆಗಿದ್ದು, ಪುರಿ ಉಬ್ದಂಗೆ. ಒಟ್ಟು ಜೋಳಕ್ಕೆ ಅಕ್ಕಿ ಮಿಕ್ಸ್ ಮಾಡ್ಲಾರ್ದಂಗೆ ಅಲ್ಲೇ ಸೂಪರ್ ಮಾರ್ಕೆಟ್ ಒಳಗೆ ಚಲೋ ಜೋಳ ತೊಗೊಂಡ್ರೆ ಅಲ್ಲೇ ಹಾಕ್ಸ್ಕೊಂಬಂದು ಗಿರಣಿಗೆ. ಮತ್ತು ಮನೆ ಬಂದು ಒಳಗೋದೇನಂತೆ ನೀನೆಲ್ಲಾನ. ಮೇಡಮರ ರೊಟ್ಟಿ ಮಾಡತ್ತಾರ ನೋಡ್ರಿ. ಎಷ್ಟು ದಿನ
ಆಯ್ತು ಲಾಸ್ಟ್ನೇದು.
ಹ್ಞೂ, ಮುಟ್ಟಿಗೆ.
ಒಂದು ಮುಟ್ಗಿ ಮಾಡ್ತೀರಾ ನಂದು? ಹ್ಞೂ, ಲಾಸ್ಟ್ನೇದು ಹಚ್ಚಿ.
ಹ್ಞೂ.
ಹೆಂಗೆ ಗೊತ್ತ್ರಿ, ಒಂದು ಪ್ಲಾಸ್ಟಿಕ್ ಹಾಕಿರ ಹಾಳೆ ಹಾಕಿರ, ಪ್ಲಾಸ್ಟಿಕ್ ಹಾಳೆ ಹಾಕಿರ ಅಷ್ಟು ಲಷ್ಟಾಗಿ ಬರ್ತಾವು ಲಟ್ಸಾಕ.
ಸರಿ ಕಟ್ ಸರಿ. ಹ್ಞೂ. ಹ್ಞೂ ಹ್ಞೂ
ಈ ಹಿಟ್ಟು ಹೆಂಗೈತೆ ಅಂದ್ರೆ ಹಾಳೆ ಸತ್ಯ ಬೇಡ ಅದಕ್ಕೆ.
ಹ್ಞೂ
ನೋಡೋದು ಹಂಗೆ ಲಟ್ಸೀನಿ.
ಹ್ಞೂ.
ಎಷ್ಟು ಮಸ್ತ್ ಬಂದವು ರೊಟ್ಟಿ.
ಜೋಳ ಚಲೋ ಇದ್ದು ಬಿಜ್ಜೋಳ.
ಹ್ಞೂ,
ಆಮೇಲೆ ದುಬಾರಿ
ಒಂಚೂರು.
36 ರೂಪಾಯಿ ಅದಾವೆ, 36 35. ನಾನು 40 ರೂಪಾಯಿಗೆ ತೊಗೊಂಬಂದಿನಿ, ಚಲೋ.
ಹ್ಞೂ,
ಹ್ಞೂ
ಲಾಸ್ಟ್ನೇ ಹಚ್ಚಿ ಯಜಮಾನ್ರು ಇದನ್ನು ನಂಗೆ ಮುಟ್ಗಿ ಮಾಡಿಕೊಡ್ತಾರೆ.
ಹ್ಞೂ ಮಾಡಿಬಿಡ, ಮಾಡಿಕೊಟ್ಟು ಕೈ ತೊಗೊಂಡೋಗಿ. ಎಲ್ಲಿ ಹೋಗೋದೈತೆ DTCಗೆ ಕೊರಿಯರ್ ಹೋಗೋದೈತಿ.
ಹಾಂ, ಹೋಗೋದೈತ್ಲ ಅಲ್ಲಿ ನಾವು.
ಬಿಸಿನೀರು ಸ್ವಲ್ಪ ನಾನು ಗೋಬರ್ನ ಕಾಯ್ತವ ಬಂದು ಜಳಕ ಮಾಡಿ ಅಂಗಡಿ ಹೋಗ್ತೀನಿ. ಬೇಗ ಹೋಗ್ಬೇಕು, ಅಂಗಡಿ ತೆಗಿಬೇಕು ಮಾಡ.
ಪೋಸ್ಟಿಗೆ ಹಾಕೋದೈತಿ.
ಪೋಷಕರಿಗೆ ಹೋಗಲ್ಲ, ಟೈಮ್ ಆತಲ್ಲ, 3 ಗಂಟೆ ಆತು. ಅಲ್ಲಿ ಕಳಿಸ್ಲಿ ಅಮ್ಮನ ಕಳ್ಸಿದ್ನಲ್ಲ ಅಲ್ಲಿ ಸಂಜೆ.
ಕಳಿಸ್ಬಿಡ್ರಿ, ಅಲ್ಲೇ ಕಳಿಸಿ.
ಏಸ್ ಅದಾವ?
ಮೂರು ನಾಲ್ಕು ಅದಾವು, ನಾಲ್ಕು ಅದಾವು.
ಇಲ್ಲ, ನಾಳೆ ಕಳಿಸ್ತಿದ್ವಲ್ಲ ಬೇಗ ಬೇಗ.
ಹ್ಞೂ, ಭಾಳ ಹಾಕಬಿಡ, ಆಟ ಕಟ್ಟ ಇವು ಹಾಕೋ ನೋಡ್ರಿ, ಲೇಟ್ ಆಕೈತಿ.
ಹ್ಞೂ.
ಇಷ್ಟೆ.
ಮತ್ತು ಮುಟ್ಟಿಗೆ ರೊಟ್ಟಿ ಉಬ್ಬಿತ್ತಲ್ಲ, ಇಡೀ ದಿನಾಗ ಹೋಗಿಬಿಡ್ತಾನೆ.
ಹ್ಞೂ, ಹೌದು.
ಈಗ ನನ್ನ ಹೆಂಡತಿಗೆ ನಾನು ಉಂಡು ಪ್ಲೇಟ್ ಒಳಗನ ಮುಟ್ಟಿಗೆ ಮಾಡಿ ಕೊಡ್ತೀನಿ ರೀ.
ಇದು
ಮತ್ತೊಂದು ಪ್ಲೇಟ್ ಎಕ್ಸ್ಟ್ರಾ ತಮ್ಮ ತೊಳ್ಯಾಕೆ ತ್ರಾಸಾಗುತ್ತೆ.
ಅಮೃತ ಅಮೃತ ಗಂಡನ ಹೆಂಚ್ರು
ಹ್ಞೂ, ಖರೆ ಖರೆ.
ಖರೆ. ನಮ್ಮ ಸಂಪ್ರದಾಯ.
ಹ್ಞೂ, ಹಾಕ್ತೀನಿ. ರೊಟ್ಟಿ ಅರ್ಧೈತಿ, ಲಾಗ್ ಮಾಡ್ಕೊಂಡೆ ನಿಂತಂದ್ರೆ ಮುಟ್ಟಿಗೆ ಮಾಡಿಕೊಡ್ತೇನೆ ನಿಂಗೆ.
ಮಾಡಿ ನಾ ಹಿಡಿತಂತ ಮಾಡಿ.
ಯಾವ ಬಿಸಿಲು ಕೊಟ್ಟು ನೀವು ಅಡ್ವರ್ಟೈಸ್ ಮಾಡ್ಬೇಕು ನೀವು ಮಂದಿ ಎಲ್ಲ. ಈಗ ಅಲ್ಲಿ ಕುತ್ಕೊಂಡು ಆ ಕಡೆ ಬಸ್ ಸ್ಟ್ಯಾಂಡ್ದಾಗ ಮಾಡ್ತೀರಿಲ್ಲ,
ಹೇಳ್ತೀನಿ ನಾನು, ಆ ಕಡೆ ಹೋಗ್ರಿ ಅಂತೇಳಿ.
ಆಚೆ ಕಡೆ ಹೋಗ್ರಿ, ಬಸ್ ಸ್ಟ್ಯಾಂಡ್ ಮಗಲ ಅದ ನೋಡ್ರಿ ಅಂತ ಹೇಳ್ಬೇಕು ನೀವು. ಇನ್ನೇ ಹೇಳಕತ್ತೀರಿ ಇನ್ನೇ ಸುಟ್ಟು ಅಲ್ಲಿ ಆಶ್ರಮದ ಬರ್ಗನ್ ಕೇಳೋರ ರೂಢಿ ಆಗುತ್ತಾನ. ಏ ನೋಡಿ, ನಂಗೆ ಗೊತ್ತೈತಿ ಗೊತ್ತೈತಿ. ಈಗ ಟೈಮ್ ನೋಡ್ರಿ 12 ಗಂಟೆ ಆತು. 12 ಗಂಟೆ ಆದ್ರೆ ನಮ್ಮ ದೀಪ ಚಂದ ಉರಿ ಆಗತ್ತ ನೋಡ್ರಿ. ಇವತ್ತು ಗಾಳಿ ಬಿಡಂಗಿಲ್ಲ ರೀ, ಚಾಟ್ ಐತಿ ಗೌಡ್ರಿ. ದೀಪಿನ ಉರಿ ಆಗತ್ತ ನೋಡ್ರಿ. ಮುಂಜಾನೆ 7ಕ್ಕೆ ಹಚ್ಚಿ ದೀಪವನ್ನ 6:30 ಆಗಿತ್ತನ. ಅದು ಚಾಟ್ ಐತಲ್ಲ ಚಕಡೆ ಮಗಲ, ಚಾಟ್ ಐತ್ಲ ಮಸ್ತ್ ಇರುತ್ತೆ. ಹಾಂ, ಚಾಗೋಲ್ರಿ. ನಾವ ಅಲ್ರಿ ಈ ಕಡೆ ಬಂದೀವಿ ನಾವ. ಬೇರೆ ಅಂಗಡಿ ಮಾಡಿದ್ರಿ ನೀವು. ಅಷ್ಟು ಕೆಂಪಿರ್ ಬಿದ್ರಿ ನಾ ತೊಳಾಕ ಬಂದಿವಿ ಸರ್. ಸರ್ ಇಲ್ಲಿ ಕೆಂಪಿರ್ ಬಿಡ್ ಅದಾವ್ರಿ ಈಗ. ಬಟ್ ನನಗೆ ಖುಷಿಯಾಗಿದೆ ಏನಂದ್ರೆ ಅದ್ರೊಳಗೆ ಈ ಕರೇರಿ ಬಂದವ್ರಿ. ಇವತ್ತು ನಾನು ಅಂಗಡಿ ಚಾಲೂ ಮಾಡಿದ್ವಿ ಸರ್, ಭಾಳ ಖುಷಿ ಆಯ್ತು ನನಗೆ. ಏನು ನೋಡಿಲ್ಲ, ಶರ್ಟ್ ಒಂದು ಇರುತ್ತೆ ಇಲ್ಲ, ಅದು ತೆಗಿದೆ. ನೋಡಿ ಹಿಂಗೆ ದಿನ ಕರೆ ಬರಲಿ ಅಂತ ನನಗೆ ಖುಷಿ ಅಂದ್ರೆ ನನಗೂ ಖುಷಿ ಆಗುತ್ತೆ.
ಮಧ್ಯಾಹ್ನ ಒಂದಾದ್ರಿ ಈಗಿನ ದೀಪ ಶಾಂತ ಆಗೆಲ್ಲ ಖುಷಿ ಆಗುತ್ತೆ. ಹ್ಞೂ ನಿಮ್ಮ ಪಪ್ಪ ಹೆಂಗೆ ಅದಾನ? ನಿಮ್ಮ ಪಪ್ಪ ಸ್ಟಿಕ್ ಅದಾನಿಲ್ಲ? ಏನು ಯಾವ ಸರ್ ಇದು ಬಂದು
ನಾನು ಇವತ್ತು ಈ ಥರ ಮಾಡಿ ನೋಡ್ರಿ.
ಜುನ್ಕ ಆಗೈತಲ್ಲ.
ಜುಣ್ಗಾಗಿಲ್ಲ.
ಸ್ಪೆಷಲ್.
ಹ್ಞೂ
ಹ್ಞೂ, ಸ್ಪೆಷಲ್ ಕದ್ಲ ಸ್ಪೆಷಲ್.
ಹ್ಞೂ
ಅದನ್ನಷ್ಟೇ ಇಡ್ರಿ, ತೋರ್ಸ್ರಿ ಹೆಂಗೆ ಮ್ಯಾಶ್ ಮಾಡಿ ಕುದಿಸಿ.
ನಾನು ನಮ್ಮ ತನು ತರಕಾರಿ ತಿನ್ನಂಗಿಲ್ಲ ರೀ, ಅದ್ರ ಸಂಬಂಧ ಎಲ್ಲ ಸ್ಮ್ಯಾಶ್.
ಹ್ಞೂ, ಅಂಥವ್ರಿಗೆ ಬೆಸ್ಟ್ ಈ ಥರ ಸಾರು. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡು ಉಣ್ಬೇಕು.
A B C.
ತುಪ್ಪ ಐತಿ ಖರೆ, ಉಣ್ಣ ಸ್ಥಿತಿ ಒಳಗೆ ಯಾರೂ ಇಲ್ಲ.
ನೆಗಡಿ ಬೇಡ. ಹ್ಞೂ
ಹಾಗಾಗಿ ಉಪ್ಪಿನಕಾಯಿ ಇಲ್ಲರಿ, ತುಪ್ಪ ಇಲ್ಲ, ಅವೆರಡು ಆದ್ರೆ ಭಾರಿ ಆಕಿತ್ತು. ಹಪ್ಪಳ ಮಸ್ತ್ ಊಟಕ್ಕಿತ್ತು.
ಮಕ ಹೆಂಗಾಗೈತಲ್ಲ ನಿಂದು? ಏನೇನೇನೇ ಅಗದಿ ಬೆಳಗ್ಗೆ 5ಕ್ಕೆ ಎದ್ದಾಡ್ರಿ ಅವತ್ತು. ಬಂದ್ ಮಾಡಬಾರ್ದಿತ್ತು ಇವತ್ತು. ಅಂದ್ರೆ ಏನು ಮಾಡ್ಬೇಕು ಮತ್ತು ಕೆಲಸರಾಗ?
ನಾನು ಅನ್ಕೊಂಡಿದ್ದೆ ನೀ ಬಂದ್ ಮಾಡಲ್ಲ ಅಂತ ಅನ್ಕೊಂಡಿದ್ದೆ.
ಅದೇ ಅದು ಕೆಲಸರ ಬಗ್ಗೆ ಇರ್ಬೇಕು ಬೇಡ, ಅವ್ರು ಮೊದ್ಲಂಗೆ ವಾಪಸ್ ಬರ್ಬೇಕು ಬೇಡ.
ಹ್ಞೂ ಹ್ಞೂ
ಮಮ್ಮ, ಪಪ್ಪ ಇವತ್ತು ವಾಟಿ ಹೇಳ ಚಟ್ ಒಂದು ಪಟಾಕಿ ತಗೊಂಬ.
ಏನಂತ? ಹ್ಞೂ ಸರಿ ತರ್ತಾನ.
ಚಕ್ರನ ಪಟಾಕಿ ತೊಗೊಂಬರ್ಬೇಕಾ? ತೊಗೊಂಬರ್ತಾನೆ.
ಹ್ಞೂ, ಹೆಂಗಿತ್ತು ಇವತ್ತು ಫಸ್ಟ್ ಡೇ ಹೊಸ ಅಂಗಡಿ?
ಹ್ಞೂ ಯಾವ್ದಾದ್ರು ಕಮ್ಮಿ ಇದು ಸ್ವಲ್ಪ ಒಳಗೆ ಹೊಸ್ದಾಗಿ ಇವತ್ತಲ್ಲ, ಸಂಜೆ ಗೊತ್ತಾಯ್ತಲ್ಲ ರಿಸಲ್ಟ್.
ಹೆಂಗಿತ್ತು ಜೀವನ? ಹ್ಞೂ ಹ್ಞೂ.
ಚಲೋ ಐತೆ ಗಂಟೆ. ಅಲ್ಲಿ 4 6 ಮಳೆ ಅದಾವ. ಒಬ್ಬಕ್ಕಿ ಅದ್ರಾಗೆ ಸುತ್ತಿ ಸಾತಿ ಇದು ಮಂದಿ ಮಳೆ ಹೇಳಕ್ಕೂ ಬಿಡಂಗಿಲ್ಲ. ಮನೆ ತುಂಬ ಹಿಡಿದ್ರು. ಏನು ನಮ್ಮ ತಾಂಗಾಶ ನೀರು ಹೊಡೆದಾಗ ಗಾಬರಿ ಆಗ್ತಿದ್ದೀನಿ. ಕುದಿಗೆ ನೀರು ಬರ್ತಿತ್ತು ಅಂದ್ರೆ ನಿಂತಿದ್ರು.
ಕರ್ದ್ಯಾಪ ಗಿರಾಕಿನ ನೀನೊಬ್ಬ ಇಲ್ಲೇ ನಿಂತು ಬಿಡ, ಕರ್ಕೊಂಡ್ ಕೈ ಮಾಡಿ. ಏ ಮುಂಜಾನೆ ಬಂದು ಹೋಗಿರಲ್ಲ, ಮುಂಜಾನೆ ಚಾಲೂ ಮಾಡತ್ತಿದ್ದು ಯಾವಾಗ ಬಂದಿದ್ರು ಅವ್ರು? ತರ್ರಿ ಇವರು ನಿಂತು ಒಂದು 4 ಗಿರಾಕಿ ಕರ್ದ್ರು ನೋಡ್ರಿ ಈಗ ಹೆಚ್ಚು ಕಮ್ಮಿ ಅಂದ್ರೆ.
ಇಲ್ಲ ತಿಳ್ಕೊ ಕಲಾಸ.
ಹ್ಞೂ ಹಾಂ
ಕನ್ನಡ ಕನ್ನಡ ಬಿಡ್ತಾರೆ ಮಕ್ಕಳು.
ರಾತ್ರಿ ನೋಡ್ರಿ.
ಏನಿಲ್ಲ ಚಿಕ್ಕಪ್ಪ, ಅದೇನಿಲ್ಲ ಕಪ್ಪಿದ್ದ ಮಾಡಬೇಕು. ಇವು ಬಾಜು ಸಣ್ಣ ದಪ್ಪ ಅಕ್ಕ ಉಪಯೋಗ ಬಾಡಿ.
ನೋಡ್ರಿ ಈಗ ರಾತ್ರಿ 8:30 ಆತು. ಇವರು ವಾಕಿಂಗ್ ಬಂದಾರ. ಇವ್ರ ಮಮ್ಮಿ ಇವರು ಇಲ್ಲಿ ಸ್ವಲ್ಪ ತರಕಾರಿ ಬೇಕಾಗೈತೆ ಅಂತ ತರಕಾರಿ ತೊಗೊಳಕ್ಕೆ ಬಂದವರು. ನಾನು ಅಂಗಡಿ ಚಾಲೂ ಮಾಡೋದ್ರೊಳಗೆ ಬಿಜಿಯಾಗಿ ಏನೋ ಒಯ್ದಿದ್ದಿಲ್ಲ ಮನೆಗೆ ತರಕಾರಿ. ಅದು ಮೊನ್ನೆ ರೇಷನ್ ಅಷ್ಟೇ ತೊಗೊಂಬಂದಿದ್ನಿ. ರೇಷನ್ ಅಂದ್ರೆ ಕಿರಾಣಿ ಐಟಮ್ ಎಲ್ಲ ತೊಗೊಂಬಂದಿದ್ದೆ. ತರಕಾರಿ ಇಲ್ಲ ಬಂದಾರು ವಾಕಿಂಗ್ ಮಾಡ್ಕೋತ. ಇಲ್ಲೇ ಕಿರಾಣಿ ತರಕ್ಕೆ ಹೋಗ್ಯಾರ, ಇವ್ರು ಇಲ್ಲೇ ಬಿಟ್ಟು ಹೋಗ್ಯಾರ. ಹೆಂಗೈತೆ ಹೊಸ ಅಂಗಡಿ? ಚಲೋ ಐತಿ? ಚಲೋ ಇಲ್ಲ?
ಹೊಸ ಅಂಗಡಿ ಅಲ್ಲಿದು.
ಚಲೋ ಐತಿ. ಹ್ಞೂ ಹೊಸ ಜಾಗ ಅಲ್ಲ ಮತ್ತು ಹೊಸ ಅಂಗಡಿ ಅಲ್ಕಂದ್ರೆ
ಹೊಸ ಜಾಗ ಬಿಡ, ಹಳೆ ಅಂಗಡಿ ಇಲ್ಲ.
ಹಳೆ ಅಂಗಡಿ.
ಅಷ್ಟೇ.
ಅಯ್ಯೋ ಅಯ್ಯೋ ಖುಷಿ ನೋಡ್ರಿ, ಖುಷಿ ಬಂದಂಗೆ ಪಪ್ಪಿ ಕೊಡ್ತಾನೆ ರೀ ಅವ, ಇಲ್ಲಾಂದ್ರೆ ಒಟ್ಟ ಕೊಡಂಗಿಲ್ಲ ತನು. ಬಂದು ನೋಡ್ರಿ ಅವ್ರ ಮಮ್ಮಿ ಸಂತೆ ತೊಗೊಂಬಂದ್ರೆ ಅವ.
ಅಲ್ಲಿ ತರಕಾರಿ ಹಚ್ಚಿ ಯವ್ವ ಅಂಗಡಿ ತಗೊಂಡು ಹೋಗ್ಬಿಟ್ರವ್ವ, ನಾವ್ ಏನ್ ಮಾಡೋಣ ಚಾಕ ಅಂತ.
ಹ್ಞೂ ಹ್ಞೂ
ಇಲ್ಲೇ ಇಟ್ರಲ್ರಿ, ಎಲ್ಲೂ ಹೋಗಿಲ್ಲ, ಇಲ್ಲೇ ಮಗ್ಳು ಐತ್ ನೋಡ್ರಿ ಅಂತಂದು.
ಬಂದಿದ್ರಲ್ಲ ಆಗಲ್ಲ ಚಾ ಕಳ್ಸಿದ್ರ ಅವ್ರೊಳಗೆ.
ಅದ ಹೇಳಿದ್ರು. ಯಾರೋ ಹೇಳಿದ್ರಂತ ಮುಂಜಾನೆ ಆ ಕಡೆ ಶಿಫ್ಟ್ ಆಗ್ಯಾರ ಅಂತ.
ಹ್ಞೂ ಹ್ಞೂ ನಂಗೆ ಭಾಳ ಜನ ಅದ ಆಗೈತಿ ಇವತ್ತು. ಇವತ್ತು ಬರೋದಾಗೈತಿ. ಯಾಕೆ ಬಂದ್ರಿ, ಎಲ್ಲಿಗೆ ಹೋದ್ರಿ, ಎದಕ್ಕೆ ಬಿಡಿಸಿದ್ರು, ಕಾರಣ ಹೇಳಿ ಒಟ್ಟು ಅದೇ.
ಯಾಕೆ ಹೋದ್ರಿ ನಾವೆಲ್ಲ ಹೋಗ್ತೀವ್ರಿ, ಅವ್ರು ಬಿಡಿಸಿದ್ರು ಅಂತೇನಾ.
ಹ್ಞೂ ಹ್ಞೂ ನಾ ಹೇಳಿಲ್ಲ ನಾನು ನಿಂಗೆ ಈ ಕಡೆ ಶಿಫ್ಟ್ ಆಗಿದ್ದೆ ಬಂದವನ ಹೇಳಿಲ್ಲ. 3 ದಿನ ಆತು ಈ ಕಡೆ ಬಂದೆ.
ಇದು
ಅದನ್ನೇ ಹಿಡಿದ್ವ ನಾ ಇವೆಲ್ಲ ಐಟಮ್ ಇಡಾಕ ಸಂಜೆನಾಗ ಸಾಮಾನು.
ಮಂತ್ ಇದು ಚಾಲು ಇನ್ಸ್ಟಾಗ್ರಾಮ್ ಇಡುವ ನೀನು.
ಹ್ಞೂ
ಚಾ ಮಾಡಿದ್ರಿ?
ಹಾಂ ಚಾ ಮಾಡಿದ್ರಿ.
ಒಂದು ಐದು ಹಾಕ್.
ಪಾರ್ಸಲ್ ಅಣ್ಣ ಗಿರಾಕಿನ ಕರ್ದು ಕರ್ದು
ಇದು
ಬರ್ರಿ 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 ಬರ್ರಿ, ಚಾ ಅಂಗಡಿ ಇಲ್ಲೇ ಬರ್ರಿ, ಇಲ್ಲೇ ಐತ್ ಬರ್ರಿ, ಇಲ್ಲೇ ಐತಿ ಬರ್ರಿ.
ಅಲ್ಲ ಅಲ್ಲಿ ನಿಂತು ನಿಂತು ಆಗಲ್ಲ 3 ಮಂದಿ ಕರೆದೀವಿ ನೋಡು.
ಅಲ್ಲಿ ನಿಂತು ಬಿಡುವ ಸಣ್ಣ ಗಿರಾಕಿ ಕಡೆ.
ಖಾಲಿದಾಗಲ್ಲ ಹೋಗಿರ್ತೀನಿ ರೀ.
ಇಲ್ಯಾಕೆ ಬರ್ತಿ ಇಲ್ಲಿ?
ಇವ ಅಲ್ಲಿಂದ್ರು ನೀನು ನಿಂತು ಕರಿ.
ಪಗಾರ ಕೊಡ್ರ ಕುದಿರ್ತೀವಿ ಅಲ್ಲಿ.
ಹಾಂ ಒಂದು ಚಾಕ್ 1 ರೂಪಾಯಿ ನಿನ್ಗೆ ಹೋಗ. ಒಂದು ಗಿರಾಕಿ 1 ರೂಪಾಯಿ. ಮುಂಜಾನೆ ಹಂಗೆ ಆಗೈತಿ ಇವತ್ತು. 4 ಮಂದಿ ಆ ಕಡೆ ಹೋಗೋರು ನಿಂತು ಕರ್ದೀನಿ ನೋಡ್ರಿ. ಹೊಳೆ ನೀರು ಫಿಲ್ಟರ್ ನೀರು ಇಡ್ತೀನಿ ರೀ ನಾ. ಅದೇ ಈ ದಂಡಿಗೆ ಆತಿಲ್ಲ ರೀ ಒಂದು ಕಡೆ
ಅದು ಮತ್ತೆ ಹಿಂಗ್ ಬಾಕಿ ನೋಡಂಗಾಗಿತ್ತು, ಪಬ್ಲಿಕ್ ನಿಂತಿದ್ರ ಅಷ್ಟೇ ಗೊತ್ತಾಕೈತದ.
ಬೈಕ್ ನೋಡಂಗ ಅದಾರ ಇಲ್ಲ. ಹಾಂ ಹಾಂ ಇದು ಸ್ವಲ್ಪ ಬೈಲಿಗೆ ಆದ್ರೆ ನಮ್ಮ ಸರ್ಕಲ್ದಾಗ ಆಚೆ ಕಡೆ ನಮ್ಮ ಅಂಗಡಿ ಅಲ್ಲಿ ಆಟೋ ನಿಂತಿರ್ತಲ್ಲ ರೀ. ಇಲ್ಲಿ ಮುಂದೆ ಈ ಸೆಟ್ರಸ್ ಬಾಜುನ ಇದೊಂದು ಅಲ್ಲಿ ಆಟೋ ನಿಂತಿರ್ತಲ್ಲ, ಅದ್ರ ಮುಂದ್ಗಡೆ ಈ ಕಡೆ ನಿಂತು ನಮ್ಮ ಅಂಗಡಿ ಸೆಟ್ರಸ್. ಇಲ್ಲಿ ಸೆಟ್ರ ಐತಲ್ಲ ರೀ ಪೊಲೀಸ್ ಚೌಕಿ. ಅಲ್ಲೆಲ್ಲ ಗಾಡಿ ಭಾಳ ನಿಂತಿತ್ತು ರೀ ನನ್ನ ಅಂಗಡಿ ಇದ್ದಾಗ. ಈಗ ಯಾರು ಒಂದು ಗಾಡಿ ಇಲ್ಲಿ ನೋಡ್ರಿ, ಬೈಕ್ ವೆಹಿಕಲ್ಸ್. ಮುಂಜಾನೆ ಹಂಗೆ ವೆಹಿಕಲ್ಸ್ ಬರೋಣ ಹಿಂಗೆ ಇಲ್ಲಿ ಮುಂದೆ ಕಡೆ ನಿಂತ್ಕೊಂಡು ಮತ್ತೆ ಕರೆದಾಗೈತಿ, ಇಲ್ಲದೇನು ಬರ್ರಿ ಇಲ್ಲದೇನು ಬರ್ರಿ ಅಂತೇಳಿ. ಹಂಗೆ ಮಾಡಿ ಎಷ್ಟೋ ಒಂದು 8-10 ಮಂದಿ ಗಿರಾಕಿ ಕರ್ದೇನು ರೀ. ಓ ಇಲ್ಲದೇನು ಇಲ್ಲದೇನು ಅಂತ ಅನ್ನದಾರೆ ರೀ. ಅಲ್ಲೊಂದು ಬೋರ್ಡ್ ಹಾಕ್ಬೇಕು ರೀ, ಅದು ಒಂದು ಪರ್ಮಿಷನ್ ತೊಗೋಬೇಕತ್ತ. ಎಲ್ಲಿ ಕಿರಿಕಿರಿ ಬಿಡೋ, ಒಂದು 2 ದಿನ ಲೇಟ್ ಆಗಲ್ಲಕ್ಕೆ ಗೊತ್ತಾಗತ್ತೆ ಅಂಥೇಳಿ. ಇಲ್ಲೇ ಮಗ್ಲೇ ಒಂದು ಅಂಗಡಿ ಬಿಟ್ರೆ ಒಂದು ಅಂಗಡಿ ಮಗ್ಲ ಸ್ವಲ್ಪ ಒಳಗಾಗತ್ತೆ ರೀ, ಹಿಂಗೆ ಒಳಗೆ ಹಿಂದ್ಕತ್ತ. ಮುಂಜಾನೆ ಕರಿದಾಗೈತೆ ಅಲ್ಲಿಂದ ಇಲ್ಲಿ ಗಿರಾಕಿ ಮತ್ತೆ ಅಲ್ಲಿ ಹೋಗೋರ್ನ ಇಲ್ಲಿ ಕರಿದಾಗೈತೆ ಅಂದೆ. ಅಲ್ಲೇ ಇರ್ಲಿಕ್ಕಂದ್ರೆ ಹೋಗ್ಬಿಡ್ತಾರೆ ಗಾಡಿ ಓಡಿಸ್ಕೊಂಡು. ಕಾಣ್ಸಂಗಿಲ್ಲ ಅಂಗಡಿ, ಅಂಗಡಿ ಕಾಣಂಗಿಲ್ಲ ಅಲ್ಲಿ. ಟೈಮ್ ನೋಡ್ರಿ ಮಧ್ಯಾಹ್ನ 1:30 ಆತ. ಇಲ್ಲಿ ಬಿಳಿ ಅಕ್ಕಿ ಗಿಡ ಐತೆ ನಮ್ಮ ಅಂಗಡಿ ಮಗಳ, ಅದನ್ನು ಚಲೋ ಆಗೈತಿ. ಬಂದ್ ಮಾಡಿದ್ರಿ ಕಸ ಎಲ್ಲ ಗುಡಿಸಿ ನೀಟಾಗಿ. ಆದ್ರೆ ಐಟಮ್ ಎಲ್ಲ ಅಲ್ಲಿ ಆಚೆ ಕಡೆ ಅಂಗಡಿಯಾಗಿದ್ದ ಹೊರಗಿಟ್ಟು ಹೋಗಿದ್ದೀರ, ಈಗೆಲ್ಲ ಒಳಗಿಟ್ಟು ಹೋಗ್ಬೇಕು ರೀ. ಅವು ನಿನ್ನೆ ಮೊನ್ನೆ ಬಾಳೆಹಣ್ಣು ಪೂಜೆ ಮಾಡಿದ ಹಂಗದು ಹಸಿರು ಕಾಯಿ ಇದ್ದು ಹಣ್ಣು ಅಂದಮೇಲೆ ಎಲ್ಲ ಕೊಡ್ಬೇಕು. ಒಣ ಮನೆಗೆ ಅಂತ ಯಾರು ತಿನ್ನಂಗಿಲ್ಲ ಅವನ್ನ, ಕಪ್ಪಾಕತ್ತೆ ಅಂತೇಳಿ. ಇವೆಲ್ಲಿ ಹೆಂಗೆ ಒಂದೇ ಕಡೆ ಗಾಳಿ.
ಬಾಂಡೆ ಸಾಮಾನು ವಸ್ತುಗಳು ಇಟ್ಕೊಂಡು ಕಷ್ಟ ಮಾಡಿದ್ರು, ಒಳಗಡೆ ಬತ್ತಿ ಗಿತ್ತಿ ಹೊಡ್ಯಾಕೆ ಕೊಡಂಗಿಲ್ಲ, ಇಲ್ಲ ಹೊರಗೆ ನಿಂತು ಇದು ಮಾಡ್ತಾರು. ಹೆಂಗದ ಗೌಡ್ರ, ನಡೀತದೆ ಅಂತೀರಿ? ಆದ್ರೆ ಮರಿ ಆಗತ್ತಲ್ರಿ ಅಷ್ಟೇ. ಬೋರ್ಡ್ ಒಂದು ಹಿಂದಕ್ಕೆ ಹಾಕಿವ್ರಿ ನಾವು, ಮುಂದೆ ಹಾಕಿದ್ರೆ ಎಲ್ಲರೂ ತಾಬಡ್ ತಬಡ್ ಬಂದಿರಿ. ಇದನ್ನು ದೀಪಾವಳಿ ರಿಪೇರ್ ಮಾಡ್ಕೋಬೇಕು. ಮತ್ತು ಈಗ ಸೀಸನ್ ಅಂತೇಳಿ ಅವಸರ ಮಾಡಿ ಬಂದೇವಿ. ನಡ್ಯಾಕತ್ತೈತ್ರಿ. ಮಳೆ ಬಂದಾಗ ಒಂದು ಸೋರ್ತೈತಿ ಇಲ್ಲಿ. ಮಳೆ ಬಂದಾಗ ನೀನು ಇಷ್ಟು ಈ ತಗಣ ದಬ ದಬ ನೀರ್ಲೇ ಬಿದ್ದು ಕೊಡ್ರಿ, ದಬಸ್ ನೀರು ಬೀಳ್ತಾವೆ. ಅದು ಹಿಂದೆ ಏರಳು ಮಾಡ್ಯಾರ ಅವ್ರು ಮೊದ್ಲು ಹಾಕಿದವರು. ಅದು ನಮ್ಮ ಮಾಲಕರು ಸರಿ ಮಾಡೋ ಸ್ವಲ್ಪ ದಿವಸ ಹೋಲ್ ತಡಿಪ ಈಗ ಬಂದೆ ಅಂತಂದ್ರೆ ಅವ್ರಿಗೆ ಬರೋಷ್ಟು ಬೇಕಲ್ಲ, ಇಲ್ಲೇ ಇರ್ತಾರ ಇಲ್ಲ ಅನ್ನೋದು. ಸ್ವಲ್ಪ ದಿನ ಹೋದ್ಮೇಲೆ ಸರಿ ಮಾಡ್ಕೊಂತೀವಿ. ತಗಡು ಸೋರ್ತಾವ್ರಿ ಇವು. ಒಟ್ಟಲ್ಲಿ ಹಂಗೆ ಹಿಂಗೆ ಒಂದು ಜಾಗ ಸಿಕ್ಕ ದುಡ್ಕೊಂತಿನಾಕ ನೋಡ್ಬೇಕ್ರಿ. ಆದ್ರೆ ಮೊದ್ಲಿಗೆ ಅದು ವ್ಯಾಪಾರ ಇಲ್ಲ, ಟೈಮ್ ತೊಗೋತೈತಿ. ಯಾಕಂದ್ರೆ ಮರಿ ಆಗತ್ತೆ, ಒಳಗಾಗತ್ತೆ ಸ್ವಲ್ಪ ಅಂಗಡಿ ಇದು. ಆ ಕಂಪ್ ಕಾಂದಲ್ರಿ, ಅದು ಸರ್ಕಲ್ ಗಾಡಿ ಹೊಂಟದಲ್ರಿ ಅಲ್ಲಿ, ಅಲ್ಲಿದ್ದು ನಮ್ಮ ಮುಂದೆ ಸ್ವಲ್ಪ ಇದು ಹಿಂದಕ್ಕೆ ಐತಿ. ತನಗೆ ಕರ್ಕೊಂಬರ್ಬೇಕ್ರಿ ಈಗ ಸ್ಕೂಲ್ಗೆ ಹೋಗಿ. ನೋಡ್ರಿ ನಮ್ಮ ಹಳೆ ಅಂಗಡಿ, ನಮ್ಮ ಅಂಗಡಿ ಹಳೆ ಅಂಗಡಿ ಇಲ್ಲೇ ಐತ್ರಿ. ನಮ್ಮ ಡಿಸ್ಟೆನ್ಸ್ ಏನಂತಂದ್ರೆ ಇದು ಪೊಲೀಸ್ ಚೌಕಿ ಪಕ್ಕನ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಮಗ್ಲು. ಈಗ ನಾವು ಮತ್ತೆ ಸ್ಟಾರ್ಟ್ ಮಾಡ್ತಿರೋದು ಇವತ್ತು ಎರಡನೇ ದಿನ ರೀ. ನೋಡ್ತಿರ್ಬೋದು, ಇನ್ನೂ ಹೊಸತೆ ಬಾಡಿಲ್ಲ. ಆದ್ರೆ ನಿನ್ನೆ ಭಾಳ ಹಿಂದಕ್ಕೆ ಇಟ್ಕೊಂಡಿದ್ರು, ನಾವು ಮತ್ತೆ ಸ್ವಲ್ಪ ಹೊತ್ತು ಮುಂದೆ ತೊಗೊಂಡ್ವಿ. ಇದಿಷ್ಟು ಕಾಣ್ತಿರಲಿಲ್ಲ, ಇದು ಸ್ಟೀಲ್ ಕಂಬ ಇದೆಲ್ಲ ಹಿಂದಿಗಿತ್ತು. ನಿನ್ನೆ ರಾತ್ರಿ ಮತ್ತೆ ಮುಂದೆ ತೊಗೊಂಡ್ವಿ, ಸ್ವಲ್ಪ ಕಾಣಿಸ್ತೈತಿ. ಈ ಕಡೆಯಿಂದ ಹಿಂಗೆ ಬಂದವ್ರಿಗೆಲ್ಲ ಕಾಣಿಸುತ್ತೆ. ಸ್ವಲ್ಪ ಟೈಮ್ ತೊಗೋತೈತಿ ರೀ, ಯಾಕಂದ್ರೆ ಅಲ್ಲಿ ಪೂರ್ತಿ ಸರ್ಕಲ್ ಹಾಕೈತಿ, ಸ್ವಲ್ಪ ಒಳಗಾಗತ್ತಲ್ಲ. ಎರಡನೇ ದಿನ ಬೇಗ ಬಂದೇನಿ ರೀ, 5:30 ಟೈಮು. ನೋಡ್ತಿರ್ಬೋದು ಎಲ್ಲ ಸ್ತಬ್ಧ ಐತಿ, ಬೆಳಗಾಗತೈತಿ. 5:45 ಆಗೈತಿ. ಅಂಗಡಿ ಸ್ಟಾರ್ಟ್ ಮಾಡೋಣ ರೀ. ಈ ಬೋರ್ಡ್ ಎಲ್ಲರೂ ಮುಂದೆ ಹಾಕಿದ್ರೆ ನಾವು ಹಿಂದೆ ಹಾಕೊಂಡು ಕುಂತೀವಿ. ಇರಲಿ, ಬರೋ ಗಿರಿಕಿದ್ರೆ ಹೆಂಗಾರು ಬರತ್ತಾವು. ಟೇಸ್ಟ್ ಚಲೋ ಕೊಟ್ರೆ ಕೆಲಸ ಸ್ಟಾರ್ಟ್ ಮಾಡಿದ್ರಿ. ಈಗ ಹಿಂಗದ ನೋಡ್ರಿ ಜಾಗ ಅದ. ಬೆಳಗ್ಗೆ ಬೆಳಗ್ಗೆ ಪೂಜೆ ಆತು, ಕರೆಕ್ಟ್ 6 ಗಂಟೆ ಆತು. ಈ ಕಡೆ ಹಾಲಿಗೆಲ್ಲ ಕಾಯ್ಕಿಟ್ಟು ಚಾರಡಿ ಮಾಡತ್ತೀನಿ. ಹೆಂಗನ ಹ್ಞೂ ಹೊಸದಲ್ಲಿ ಈಗ ಈ ಕಡೆ ಹೊಸ ಅಂಗಡಿಯಲ್ಲಿ ದೌಡ್ ಬರತ್ತೇನೆ.
ಲಘು ತೆಗಿಯತ್ತಿಲ್ಲ ಅಂಗಡಿ.
ಮೊದಲೆಲ್ಲ 6:30 ಬರ್ತಿದ್ದೆ, ಈಗ 5:45ಕ್ಕೆ ಬಂದೀನಿ ಇವತ್ತು. ಒಂದು ನಿಮಿಷ ನೋಡ್ರಿ, ಟೈಮ್ 8:30 ಆತು.
ಅಣ್ಣ ಏನಣ್ಣ ಯಾಕೆ ಲೇಟ್ ಆಗ್ತದೆ ಅಂಗಡಿ ಹೊತ್ತೆ?
ಲೇಟ್ ಅಂದ್ರೆ ಅಲ್ಲಿಗಿಂದ ದೌಡು ಇಲ್ಲಿ 5:45ಕ್ಕೆ ಬಂದು, 5:45 ಆಗಿತ್ತು.
ನಾವು 5ಕ್ಕೆ ಬಂದ್ವಿ ನಾನು ಅಂಗಡಿ ತೆಗ್ದೆ ಅಂತ ಅಣ್ಣ.
ಏನಿದೆ?
ಇದು ದೇವ್ರಿಗೆ ಹೋಯ್ದಾನ ತುಳಸಿಗೆರಿಗೆ.
ಅಬ್ಬಬ್ಬ ಹ್ಞೂ
ನಿಮ್ಮ ತೆಗ್ದಿರ್ತಂತ ಮಾಡಿದೆ, ತೆಗ್ದಿದ್ದಿಲ್ಲ. ನಿನಗೂ ಒಂದು ಏನಾರ ತಗೊಬರ್ಬೇಕಂತ ನಮ್ಮ ಮಂದಿ ನೋಡು.
ಅರ್ಬೇಕಂತ ಮಾಡ್ಯಾ?
ಹಾಂ,
ಚಲೋ ಮಾಡ್ಲಪ್ಪ ತುಳಸಿಗೆರೆ ಹನುಮಂತ, ನಿಂಗೆ ನಿಂಗೂ ಒಳ್ಳೇದು ಮಾಡಲಿ, ನಂಗೂ ಒಳ್ಳೇದು ಮಾಡಲಿ.
ಎಲ್ಲ ಶನಿವಾರ ಅದಕ್ಕೆ ಹೋಗಿದ್ವಿ ನಾವು ಮೊನ್ನೆ.
ಶನಿವಾರ ಅಲ್ಲ
ಹಾಂ, ನೀ 5 ಗಂಟೆ ತೆಗ್ದಿಂತ ಬಂದಿದ್ದಪ್ಪ, ನಾವು ತೆಗ್ದೇ ಇಲ್ಲ. ಏನು ಮಾಡು,
ಕರೆಕ್ಟ್ 5:40 ಆಗಿತ್ತು. ನಾನು 5ಕ್ಕೆ ಇದ್ದೀನಿ ಮನ್ಯಾಗ ಜಳಕ.
5ಕ್ಕೆ ಇದ್ದೀನಿ, ಆದ್ರೆ 5 ತೆಗ್ದಿಲ್ಲ ಅಂಗಡಿ. ಏನು ಮಾಡೋದು, ಹಿಂಗೆ ಆಗತ್ತೆ ನೋಡು.
ಹೌದಾ?
ನೆಕ್ಸ್ಟ್ ಟೈಮ್ 5 ತೆಗಿಯೋಣ. ಆಲ್ the best.
ಪುಣ್ಯ ಹತ್ಲಪ್ಪ, ಚಲೋ ಆತು,
ನಿಮ್ಮ ಚಲೋ ನಡೀಲಿ, ಹೆಂಗೆ ಇದೆ ಹೊಸ ಮತ್ತೆ ಬೇರೆ ಅಂಗಡಿ ಹಿಡಿದಿರಿ.
ಚಲೋ ನಡೀಲಿ. ನಿನಗೆ ಪುಣ್ಯ ಹತ್ಲಿ, ತುಳಸಿಗೆರೆಯಿಂದ ಆಶೀರ್ವಾದ ತೊಗೊಂಬಂದೆ.
ಹಾಂ, ಆಶೀರ್ವಾದ ಇರ್ತಾನೆ, ತಲೆ ಕೆಡ್ಸ್ಕೊ ಎಲ್ಲ ದೇವ್ರ.
ಹಾಂ, ದೇವ್ರ ಆಶೀರ್ವಾದ ತೊಗೊಂಬಂದೆ, ಎಲ್ಲ ದೇವ್ರು ಒಂದ. ಚಲೋ ಆತ.
ಆದರೂ ನೀನು ಒಟ್ಟು ಬೆಳಗ್ಗೆ ಬೆಳಗ್ಗೆ ಹೋಗಿ ಬಂದು ಊಟ ಮಾಡಿದ್ರಿ. ಈಗ ಟಮಾಟೆ ಗೊಜ್ಜು, ಎಮರ್ಜೆನ್ಸಿ ಟಮಾಟೆ ಗೊಜ್ಜು ಮಾಡಿದ್ಲು, ಅದನ್ನು ತೋರ್ಸೋಕೆ ಊಟ ಮಾಡೋದು. ಹಾಂ ಬಂದಿರ ಸೇವ್ ಹಾಕೊಂಡು ಊಟ ಮಾಡಿದ್ವಿ.
ಪಪ್ಪ ಬಂದಾಗ.
ಹಾಂ ಸರಿ, ಈಗ ತಳ ಹೋಗೋಣ ಬಾ. ಈಗ ಇವ್ರದ್ದು ಕಟಿಂಗ್ ಮಾಡ್ಸ್ಕೊಂಬರ್ಬೇಕು ರೀ ಇವತ್ತು.
ಬಂದಾಗ ಪಪ್ಪ ಅದ.
ಕೂದಲ ಬಾಳ್ದು ಈಗ ಕಟಿಂಗ್ ಮಾಡ್ಸ್ಕೊಂಬರ್ಬೇಕು. ಒಬ್ಬೊಬ್ರದ್ದು ಮಾಡಿಸ್ತಾನೆ ರೀ ಇವತ್ತು, ಒಬ್ಬರದ್ದು ನಾಳೆ ಒಬ್ಬರದ್ದು. ಇಲ್ಲೊಂದು ಅಂಗಡಿ ಬಂದಾಗೈತಂತ್ರಿ, ಬೇರೆ ಅಂಗಡಿ ನೋಡೋಣ ರೀ ಮತ್ತೆ. ಇಬ್ಬರು ನೋಡ್ರಿ ಬ್ಲೂ ಬ್ಲೂ ಹಾಕೊಂಬಿಟ್ಟಾರ. ಗಾಡಿ ಇಲ್ರಿ, ಗಾಡಿ ಸ್ವಲ್ಪ ನಮ್ಮ ಫ್ರೆಂಡ್ ಹೋದಾರ ಗಾಡಿ, ಹಾಗಾಗಿ ಇಲ್ಲಿ ನಡ್ಕೊಂತ ಹೋಗಿ ಸಮೀಪ ಐತಿ ಬಾ. ಅಲ್ಲೇ ನಮ್ಮ ಮನೆ ಕಡೆ ಕಟಿಂಗ್ ಅಂಗಡಿ ಭಾಳ ಗದ್ದಲಿದ್ದು ರೀ, ಹಾಗಾಗಿ ಕೆಳಗಡೆ ನಡ್ಕೊಂಡು ಹೊಂಟಿವಿ.
ಇನ್ನೊಂದ್ಸತಿ ನಾನೇ.
ಫಸ್ಟ್ ಟೈಮ್ ರೀ ತಂದೆ ಮಕ್ಳು ಹಿಂಗೆ ನಮ್ಮ ಗುಡಿಯಿಂದ ತಳ ನಡ್ಕೊತ ಹೊಂಟಿದ್ದೆ. ನಮ್ಮ ಗಾಡಿ ನಮ್ಮ ಹುಡುಗ ಹೋದನ್ ರೀ, ಮತ್ತು ಅವರು ಒಂದು ಕೆಲ್ಸಕ್ಕೆ ಹೆಲ್ಪ್ ಆಗಿರ್ತಾರೆ. ಅವ್ರಿಗೆ ಟೈಮ್ ಈ ಥರ ಬಂದಾಗ ಕೊಡ್ಬೇಕಲ್ರಿ. ಅರ್ಜೆಂಟ್ ಇದೆ ಅಂದ್ರೆ ಕೊಟ್ಟೀನಿ. ಇವ್ರ ಲಕ್ಷ್ಯ ಇದ್ದಿದ್ದಿಲ್ಲ ನನಗೆ, ಇಲ್ಲ ತಂದು ಇವ್ರನ್ನ ಡ್ರಾಪ್ ಮಾಡ್ರೆ ಹಾಕಿದ್ರು ಅವರು. ನಡಿ ನಡಿ, ಸ್ಲೋ ಉಂಟು, ಓಡಬೇಡ್ರಿ. ಊಟ ರೀ ನಮ್ಮದು ಊಟ ಆತ, ವಾಕಿಂಗ್ ಹೊಂಟಿ ನೋಡ್ರಿ ಬಾ. ನೋಡ್ರಿ ಕಟಿಂಗ್ ಅಂಗಡಿ ಎಲ್ಲ ಕಡೆ ಗದ್ದಲಿದ್ದು. ನೋಡಿ ಚಲ್, ಅವ್ರನ್ನ ಊಟಕ್ಕೆ ಹೋಗಿಲ್ಲ ಅಂತ, ಹಾಗಾಗಿ ಮೂರು ಅಂಗಡಿ ಹಿಡಿದ್ವಿ. ಇವತ್ತು ಇದನ್ನು ಬಂದೈತ್ರಿ ಅಂಜು ಕಟಿಂಗ್. ನಡಿ 3-4 ಅಂಗಡಿ ನೋಡಿದ್ರಿ, ಎಲ್ಲ ಅಂಗಡಿ ಬಂದವು. ಮಗನ
ಹಾಂ, ಸಿಗ್ಲೇ ಇಲ್ಲ.
ಈಗ ಇಲ್ಲೇ ಮ್ಯಾಲೆ ಹೋದ್ವಿ.
ನಾನು ಬಂದಿದ್ವು.
ಹ್ಮ್
ನಿಂಗಪ್ಪ ಮಾಮರ ಮನೆ ಕಡೆ ಒಂದೈತಿ,
ಎಲ್ಲ ಇಷ್ಟ ಚಾಲು ಇದ್ವು, ಅವು ಎಲ್ಲೂ ದಡ್ಲ ಇದ್ವು.
ಹ್ಮ್ ಹ್ಮ್
ಅಲ್ಲೇ ಡೆಲ್ಲಿ ಒಂದು ಬಂದೈತಿ. ಅಲ್ಲೇ ಒಂದು 3 ರೂಪಾಯಿ, 3 ಅರ್ಧ ತಾಸು 1.5 ತಾಸು ಆಗುತ್ತೆ.
ಹ್ಮ್
ಗದ್ಲೈತೆ ಅಂತೇಳಿ ಮತ್ತೆ ತಳಗ ಅಂಗಡಿ ಕಡೆ ಹೋದಪ್ಪ.
ಹ್ಮ್
ಹಾಂ ಹೋದ್ವಿ, ಹಾಂ ಹೋದ್ವಿ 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 ನಡ್ಕೊಂತ ನಮ್ಮ ಅಂಗಡಿ ಮಟ್ಟ ಹೋದ್ವಿ.
ಇಲ್ಲ, ಅದು ಜಸ್ಟ್ ಕಟ್ ಆಗ.
ಅಂಗಡಿ ಹತ್ರ 3 ಹೊಸ ಅಂಗಡಿ ಆಗ್ಯಾವ, ಎಲ್ಲ ಕಡೆ ಅಂಗಡಿ ನೋಡಿದ್ವಿ. ಎಲ್ಲೂ ಎಲ್ಲ ಕಡೆ ಗದ್ಲಿದ್ದು. ಇದು ಗದ್ಲಲ್ಲಿ ಎಲ್ಲ ಕಡೆ ಬಂದದವು. ಈಗ ಮುಸ್ಲಿಮ್ ಹಿಂದಿಯವ್ರು ಬಂದು ತೆಗ್ದಾರ, ಅವ್ರದ್ದು ಅಷ್ಟೇ ಚಾಲು ಇತ್ತು. ಅಲ್ಲಿ ಹುಡುಗರು ಶನಿವಾರ ಐತಾರಲ್ಲ, ಶನಿವಾರ ಐತಾರ ಫುಲ್ ಗದ್ಲಿರ್ತೈತಿ, ಪಾಳೆ ಭಾಳ ಇದ್ದು. ಮತ್ತು ದುಡಿಮೆ ಮತ್ತು ಇವ್ರು ನೋಡ್ಕೊಂತಾರೆ ತಪ್ತೈತೆ ಅಂತೇಳಿ ನಾಳೆ ಬೆಳಗ್ಗೆ ಬೇಗ ಬರಕತ್ರಪ್ಪ ಅಂತೇಳಿ ಬಂದ್ವಿ. ನಮ್ಮ ಇಲ್ಲಿ ಇವ್ರ ಮಂದಿ ಹಿಂದೂ ಮಂದಿ ಯಾಕೆ ಬಂದದ ಅಂತಂದ್ರೆ ಅವ್ರ ಸಮಾಜದೊಳಗೆ ಒಬ್ರು ಹಿರಿಯರು ತೀರ್ಕೊಂಡಾರಂತ, ಅದಕ್ಕೆ ಅಂದೆಲ್ಲ ನಾ ಗದ್ಲು ಬಾಳಿತು ಅಂತೇಳಿ.
ಹಾಂ ಹಾಂ ಹಾಂ
ಅದ್ರ ಸಲುವಾಗಿ ಅವ್ರು ಬಂದ್ ಮಾಡ್ಯಾರ. ಅವ್ರ ಸಂಬಂಧ ಇಷ್ಟು 4 ಅಂಗಡಿ ಕರ್ಕೊಂಬಂದು ಬಿಡಿ ಇವರಿಗೆಲ್ಲ.
ಸರಿ, ನಾಳೆ ಮುಂಜಾನೆ ಬೇಗ ಬರ್ತೀನಿ ತಗೋ.
ಒಬ್ಬ ಕರ್ಕೊಂಬಲ್ಲ, ಒಬ್ಬನ ಕಳಿಸ್ತಾರೆ, ಯಾರು ಆಟೋದಾಗ ಹಚ್ಚಿ ಇಳಿಸ್ತಾರೆ.
ಹ್ಮ್
ಬರೋದ್ರ ಬಾ. ಇದು ಶ್ರಾವಣದ ಒಂದು ಗದ್ದಲ ಅಂತ ಹಿಂಗೆ ಒಂದು ಗದ್ದಲ. ನಾವು ಸಂಡೇ ಇನ್ನೂ ಗದ್ದಲ ಇರ್ತೈತಿ.
ಹ್ಮ್
ಕೈ ತೆಗಿಲ್ಲ ಮನೆ ಬಾಗಿಂದ. ನಾವು ಹೋಗೋದು ನಡ್ಕೊಂತ ಹೋದಪ್ಪ ಇಲ್ಲಿಂದ ಮಟ್ಟ ಅಲ್ಲಿ ಮಟ್ಟ ಹೊಳ್ಳಿ ಬರ್ತಾ ಏರ್ಬೇಕಲ್ಲ. ನಂಗೆ ಟೈಮ್ ಬರ್ತಿದ್ವಿ ನಡ್ಕೊಂತ, ನಂಗೆ ಟೈಮ್ ಆಗುತ್ತೆ ಅಂತ ಹೇಳಿ ಮತ್ತೆ ಆಟೋ ಬಂತ.
ಹ್ಮ್
ಆಟೋದ ಹತ್ತಿರ ಅವ್ರು ಹಿಂಗೆ ಹಿಂಗೆ ಕರ್ಕೊಂಬಂದ್ರು.
ಕೇ ಒಂದು ರೌಂಡ್ ಹೊಡೆದು ಬಂದರು.
ಒಂದು ರೌಂಡ್ ಹೊಡೆದು ಬಂದ್ವಿ ಈಗ. ಹ್ಞೂ.
ಮುಂಜಾನೆ ನೋಡು ಮೂಗು ಎಷ್ಟು ಸ್ವಚ್ಛ ಐತಿ, ಹೇಳಿ ಕಳಿಸಿ ನೋಡು. ಹೋಗೈತಲ್ಲಿ ನೆಗಡಿ ಅಂತೆ, ಮತ್ತೆ ಅಪ್ಪರಿ ಗಟ್ರ ಆಗೈತಿ.
ಅಲರ್ಜಿ ಅದು ಹುಡ್ರದು ಹುಡ್ರದು ಒಬ್ರು ಒಬ್ರು ಬರ್ತೈತಿ ಇದು. ನೋಡ್ರಿ, ಮಧ್ಯಾಹ್ನ 2:10 ಸಂಡೇ ಇವತ್ತು. ಮನ್ವಿತನ ಕಟಿಂಗ್ ಗಿಟಿಂಗ್ ಎಲ್ಲ ಮಾಡಿಸ್ಕೊಂಡು ಇಲ್ಲೇ ನಿಂತಿದ್ದೆ. ಈ ಮನೆ ಕರ್ಕೊಂಡು ಹೋಗ್ಬೇಕ್ರಿ, ಮತ್ತು ಹೊಳ ಬಳೆ ನಡು ಅಂತ ಇಲ್ಲೇ ಇಲ್ಲೇ ಇಷ್ಟೊತ್ತನ ಇಲ್ಲೇ ಆಟ ಆಡಿದೆ ರೀ. ಮನ್ಯಾಗ ಇದ್ರೆ ಇಬ್ಬರು ಜಗ್ಗ ಜಾಗ ಮಾಡ್ತಾರೆ ಇವ್ರು. ಸಂಡೇ ಸ್ವಲ್ಪ ಗಿರಾಕಿ ಡೌನ್ ಡೌನ್ ಆಯ್ತು, ಮಧ್ಯಾಹ್ನ ಸ್ವಲ್ಪ ಡೌನ್ ಇರ್ತೈತೆ ರೀ. ಆಮೇಲೆ ಮಧ್ಯಾಹ್ನದಾಗ ಅಲ್ಲೇ ಇದ್ರೆ ಬಾಜು ಅಂಗಡಿ ನೋಡ್ಕೊಂತಿರ್ತೀರಿ, ಇಲ್ಲೇ ಸ್ವಲ್ಪ ಕಷ್ಟ ರೀ ಎಲ್ಲ ಐಟಮ್ ಬಿಟ್ಟು ಹೋಗಕ್ಕೆ. ಆಗ ಅವಾಗ ಅವಾಗ ಅಡ್ಡಾಡ್ಕೊಂತ ಇರ್ಬೇಕು. ಏನು ಭಾಳ ಹೋಗಿಲ್ಲ, ಒಂದು ತಾಸು ಅಷ್ಟೇ ಹೋಗಿರ್ತೇನೆ ರೆಸ್ಟಿಗೆ. ಎಲ್ಲ ಒಳಗೆ ಹೊರಗೆ ಎತ್ತಿರ ಒಳಗೆ ಎತ್ತಿರ ಇದೊಂದು ಕೆಲಸ ರೀ. ಇದೊಂದು ತೆಗ್ಗು ಭಾಳ ಆಗ್ಬಿಟ್ಟೈತಿ, 2 ಫುಟ್ ತಗ್ಗದಾಗ ಒಳಗೆ ಅಡ್ಡಾಡಿ ಹೊಟ್ಟಿ ಬ್ಯಾನ್ ಬಂದ್ಬಿಡ್ತೈತೆ ರೀ. ಹೋಗೋಣ್ರಿ ಗೌಡ್ರ, ನಡ್ರಿ, 2 ಗಂಟೆ ಆತು. ನಾವು ಆ ಕಡೆ ಈ ಕಡೆ ಊಟಕ್ಕೆ ಹೋಗ್ಬೇಕಂತಾರ, ನೋಡ್ಬೇಕು. ನಮ್ಮ ಬೋರ್ಡ್ ಹೆಂಗೈತೆ ಕಾಮೆಂಟ್ ಮಾಡಿರಿ. ಬಾಗುರು ಟೀ ಕುಡಿಯೋಣ, ರುಚಿ ನಮ್ಮದು ಪ್ರೀತಿ ನಿಮ್ಮದು. ಎಲ್ಲರೂ ಬೋರ್ಡ್ ಮುಂದೆ ಹಾಕ್ಸಿರಿ, ಹಿಂದೆ ಹಾಕ್ಸಿರಿ. ಖಾಲಿ ಆತ್ರಿ ಅಂಕಲ್, ಈಗ ಜಸ್ಟ್ ಖಾಲಿ ಆತ್ರಿ.
ಸ್ನೇಹಿತರೆ, ಎಲ್ಲರೂ ಅಂಗಡಿಗೆ ನಾಷ್ಟ ಮಾಡಿರಿ, ಅದು ಮಾಡಿರಿ, ಸ್ನ್ಯಾಕ್ಸ್ ಮಾಡಿರಿ, ಇಡ್ಲಿ ವಡೆ ಸಾಂಬಾರೆಲ್ಲ ಮಾಡಿರಿ ಅಂತೇಳಿ ಎಲ್ಲ ಒಳ್ಳೊಳ್ಳೆ ರೀತಿ ಸಲಹೆಗಳನ್ನು ಕೊಟ್ಟಿರಿ. ನಾವೂ ಮಾಡ್ತೀವಿ ಅಂತೇಳಿ ನಾವು ನಿಮಗೆ ನಿನ್ನೆ ಹೇಳಿದ್ದೆ. ಆದರೆ ಏನಪ್ಪ ಅಂದರೆ ಬೆಳಗ್ಗೆ ನಾಷ್ಟ ಅದು ಮಾಡೋಕೆ ಮಕ್ಳಿಗಿಬ್ರಿಗೆ ಸ್ಕೂಲ್ ಕಳಿಸೋದು, ಬೆಳಗಿನ ಕೆಲಸ ಫುಲ್ ಬ್ಯುಸಿ ಇರ್ತಾರಲ್ರಿ ಹೆಣ್ಮಕ್ಳೆಲ್ಲರೂ. ಹಾಗಾಗಿ ನಾನು ಬರೋಕೆ ಕಷ್ಟ ಆಗುತ್ತೆ. ಬೆಳಗಿಂದ ಒಂದು ಏನೋ ನಾಷ್ಟ ಮಾಡೋಣ ಅಂದ್ರೆ ಎಷ್ಟೊತ್ತರ ಅವರೇ ನಿಭಾಯಿಸ್ಬೇಕಾಕೈತಿ. ಹಾಗಾಗಿ ನಾವೇನು ಅಂದ್ಕೊಂಡ್ವಿ, ಮನ್ಯಾಗ ಒಬ್ರು ಯಾರಾದರೂ ಅದಾರಂದ್ರೆ ಅದು ಬೇರೆಯೇ ಇರ್ತಿತ್ತು ರೀ. ಮಕ್ಳಿಗೆ ರೆಡಿ ಮಾಡಿ ಕಳ್ಸೋಕಾದ್ರೆ ಒಬ್ರು ಅದಾರ ಅಂದ್ರೆ ನಾ ಈ ಕಡೆ ಬರ್ಬೋದಿತ್ತು. ಬಟ್ ಹಾಗಿಲ್ಲ, ಅಲ್ಲೆಲ್ಲ ನಾ ಮಾಡಬೇಕು. ನಿಮಗೆಲ್ಲ ಗೊತ್ತೈತಿ ಬೆಳಿಗ್ಗೆ ಹೆಣ್ಮಕ್ಳು ಎಷ್ಟು ಕೆಲಸ ಇರ್ತಾವೆ ಅಂತೇಳಿ. ಮತ್ತು ನಾನು ಸೀರೆ ಬಿಸ್ನೆಸ್ ಒಂದು ಮಾಡಾತ್ನಲ್ರಿ, ಮತ್ತು ಅದು ಸ್ವಲ್ಪ ಕೆಲಸ ನನಗೆ ಇಲ್ಲಿ ಬರೋದು ಕಷ್ಟ ಆಕೈತಿ. ಎಲ್ಲ ರೀತಿಯಿಂದನೂ ನೋಡಿದ್ರೆ ಬೆಳಿಗ್ಗೆದ್ದು ನಮ್ಗೆ ಯಾಕೋ ಸರಿ ಹೊಂದವಲ್ದು ನಮ್ಮ ಸಿಚುವೇಶನ್ಗೆ. ಹಾಗಾಗಿ ಸಂಜೆ ಸ್ನ್ಯಾಕ್ಸಿಗೆ ಪ್ಲ್ಯಾನ್ ಮಾಡೀವಿ. ಸಂಜೆಗೆ ಸ್ನ್ಯಾಕ್ಸಿಗೆ ಆದ್ರೆ ಅನುಕೂಲ ಆಯ್ತು ರೀ, ಮಾಡ್ಬೋದು, ನಾನು ಹೋಗಿ ಮಾಡ್ಬೋದು. ಯಾಕಂದ್ರೆ ಸ್ಕೂಲಿಂದ ಬಂದಿರ್ತಾರೆ, ಅವ್ರಿಗೂ ಬೇಕಾದಂಗೆ ಮನ್ಯಾಗ ಬಿಟ್ಟರೆ ಡೇ ಟೈಮ್ ಇರುತ್ತಲ್ಲ, ಒಂದು 3ರಿಂದ 5 ಗಂಟೆಯಿಂದ ಒಂದು 8 ಗಂಟೆವರೆಗೂ ಏನಾದರೂ ಮಾಡ್ಬೋದು, ಅಲ್ಲಿ ಚಾನ್ಸ್ ಐತಿ. ಹಾಗಾಗಿ ನಾವು ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡೀವಿ. ಅದು ಬಜ್ಜಿ ಅದೆಲ್ಲ ನಾವು ಗಿರ್ಮಿಟ ಮಾಡೋ ಅಂದ್ರೆ ನಮ್ಮ ಕಡೆ ಫೇಮಸ್ ಅದಲ್ಲ ಗಿರ್ಮಿಟ ಬಜ್ಜಿ ಫೇಮಸ್. ಹೇಗೂ ಚಹಾ ಅಂತ ಐತೆ ಐತೆ, ಹಾಗಾಗಿ ಗಿರ್ಮಿಟ ಮಾಡೋ ಪ್ಲ್ಯಾನ್ ಮಾಡೀನಿ. ನನ್ನ ಫೇವ್ರೇಟ್ ಸ್ನ್ಯಾಕ್ಸ್ ಅದು, ನಾನು ಭಾರಿ ಮಸ್ತ್ ಮಾಡ್ತೀನಿ ಅದನ್ನು. ಹಾಗಾಗಿ ಅದೇ ಮಾಡೋ ಪ್ಲ್ಯಾನ್ ಅಂತೂ ಮಾಡೀವಿ ರೀ. ನೀವು ಯಾವುದೇ ಹೇಳ್ಕೊಬೇಡ್ರಿ ಅಂತೀರಿ, ಆಯ್ತು ರೀ, ಇನ್ನು ಮುಂದೆ ಯಾವುದೋ ಅಂಗಡಿ ಬಗ್ಗೆ ಏನೂ ಹೇಳ್ಕೊಳಲ್ಲ. ಬಟ್ ನೀವೆಲ್ಲ ಹೇಳಿದ್ರಿ ಯಾವ್ದು ಮಾಡ್ತೀರೋ ನೋಡ್ರಿ ಅಂತೇಳಿ, ಹಾಗಾಗಿ ಒಂದು ಕ್ಲಾರಿಟಿ ಕೊಡೋಣ ಅಂತೇಳಿ ನಾವು ಸ್ನ್ಯಾಕ್ಸ್ ಮಾಡ್ತೀವಿ ರೀ. ಬೆಳಿಗ್ಗೆ ನಾಷ್ಟ ಮಾಡೋಕ್ಕಾಗಲ್ಲ ಸದ್ಯಕ್ಕೆ, ಸ್ವಲ್ಪ ಮಕ್ಕಳು ದೊಡ್ಡವರಾದ್ರೆ ಮುಂದೆ ಮಾಡ್ಕೋಬೋದು. ಸಂಜೆ ಸ್ನ್ಯಾಕ್ಸಿಗೆ ಪ್ಲ್ಯಾನ್ ಮಾಡಿ ಈಗ ತಯಾರಿ ನಡೆಸೀವಿ.
ನಿಮ್ಮ ಒಳ್ಳೊಳ್ಳೆ ವಿಶಸ್ ಎಲ್ಲ ನಮ್ಮ ಮೇಲೆ ಯಾವಾಗಲೂ ಹೀಗೆ ಇರಲಿ, ನಿಮ್ಮ ಸಪೋರ್ಟ್ ಕೂಡ ಹೀಗೆ ಇರಲಿ ಸ್ನೇಹಿತರೆ. Thank you, thank you so much. ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. Thanks for watching. ನಮಸ್ಕಾರ.